ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಆ್ಯಸ್ ಯೂಶುವಲ್ ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಒಂದೆರಡು ಮೂರು ದಿನ ಗ್ಯಾಪ್ ಇತ್ತು. I mean ನಾನು ಗ್ಯಾಪ್ನ ತೊಗೊಂಡಿದ್ದೆ ಅಥವಾ ಬ್ರೇಕ್ನ ತೊಗೊಂಡಿದ್ದೆ, because ಸಲೂನಲ್ಲಿ ಹೆಕ್ಟಿಕ್ ಕೆಲಸ ಇದ್ರಿಂದ ಸಲೂನು, ಮನೆ, ಮಗು ಮತ್ತು ಮೇಕಪ್ಸ್ ಎಲ್ಲ ಮೇಂಟೈನ್ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಕಂಪ್ಲೀಟಾಗಿ ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ವ್ಲಾಗ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಪುಟ್ಟದೊಂದು ಬ್ರೇಕ್ ತೊಗೊಂಡಿದ್ದೆ. ಸೊ ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ಏನು ಕಿಚನಲ್ಲೇ ಹೋಗುತ್ತೆ. ಸೊ ಕಿಚನಲ್ಲಿ ಒಂದಷ್ಟು ಐಟಮ್ಸ್ನ ರೀಫಿಲ್ ಮಾಡಬೇಕಿತ್ತು, ಅಂದರೆ ಖಾಲಿ ಆಗಿತ್ತು, ಅದನ್ನು ತೊಗೊಂಡು ಬಂದು ರೀಫಿಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದೆರಡು ಕಾಳು ಎಕ್ಸ್ಟ್ರಾ ಬೇರೆ ಕಾಳನ್ನ ತೊಗೊಂಡು ಬಂದಿದ್ದೀನಿ. ಯಾವತ್ತೂ ಆ ಕಾಳಿಂದ ನಾನು ಏನನ್ನೂ ಮಾಡಿರಲಿಲ್ಲ. ಸೊ ಇವಾಗ ಅಂದ್ಕೊಂಡೆ ಲೆಟ್ಸ್ ಅಂದರೆ ಯೂಸ್ ಮಾಡೋಣ, ಚೆನ್ನಾಗಿರತ್ತಾ ಏನು ಅಂತ. ಸೊ ಇದು ಉರದ್ ಹೋಲ್ ಅಂತ ಬರುತ್ತಲ್ಲ, ಅಂದರೆ ಉದ್ದಿನ ಕಾಳು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅಂದರೆ ಇವಾಗ ಮೆಚ್ಯೂರ್ಡ್ ಆದಾಗ ಅಥವಾ ಬಾಣಂತಿಯ ಟೈಮಲ್ಲಿ ಇದನ್ನು ಕೊಡ್ತಾರೆ. ನಂಗೆ ಇದ್ರದ್ದು ಬೆನಿಫಿಟ್ಸ್ ಏನೂ ಗೊತ್ತಿಲ್ಲ, ಬಟ್ ತಿನ್ನೋಕ್ಕಂತೂ ಅಲ್ಟಿಮೇಟ್ ಟೇಸ್ಟ್ ಇರುತ್ತೆ, ಸಿಕ್ಕಾಪಟ್ಟೆ ಇಷ್ಟ ನನಗಿದು. ಸೊ ಸ್ವೀಟ್ ಮಾಡ್ಕೊಂಡು ತಿಂದರೆ ಹೆವಿ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ ಅದನ್ನು ತೊಗೊಂಡು ಬಂದೆ. ಆ್ಯಂಡ್ ಇದು ಬ್ರೌನ್ ಶುಗರ್ ಅಂತೆ. ಸೊ ನಾನು ಇವಾಗ I mean ನಿನ್ನೆ ನಾನು ಸ್ಮಾರ್ಟ್ ಪಾಯಿಂಟ್ ಹೋಗಿದ್ದಾಗ ಇದು ಕಣ್ಣಿಗೆ ಬಿತ್ತು. I thought ಇವಾಗ ಜಾಗ್ರಿ ಎಲ್ಲ ಯೂಸ್ ಮಾಡ್ತೀವಿ ಗೊತ್ತಾ, ಆರ್ಗ್ಯಾನಿಕ್ ಜಾಗ್ರಿ ಅಂತೆ ಅದಂತೆ ಇದಂತೆಲ್ಲ. ಸೊ ಇದು ಒಂದು ಸಲ ಟ್ರೈ ಮಾಡಿ ನೋಡೋಣ ಹೆಂಗಿದೆ ಅಂತ ಅಂದ್ಕೊಂಡು ನಾನು ಬ್ರೌನ್ ಶುಗರ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಕಂಪ್ಲೀಟಾಗಿ ಬ್ರೌನ್ ಕಲರ್ ಏನೂ ಇಲ್ಲ, ಲೈಟ್ ಬ್ರೌನ್ ಕಲರ್ ಅಂತ ಹೇಳ್ಬೋದು. ಏನಂದರೆ ಕಾಫಿಗೆ ಸ್ವಲ್ಪ ಕಾಫಿ, ಒಂದೇ ಒಂದು ಸ್ವಲ್ಪ ಕಾಫಿ ಪೌಡರ್ ಮಿಕ್ಸ್ ಮಾಡೋದು ಯಾವ ಕಲರ್ ಬರುತ್ತೆ ಅದು. ನೋಡೋಣ ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಂತ. ಬಟ್ ನಾನು ಟೇಸ್ಟ್ ಮಾಡಿ ನೋಡಿಲ್ಲ. ನೆಕ್ಸ್ಟ್ ಇದು ಸೋಯಾ ಬೀನ್ಸಾ ಅಥವಾ ಏನೋ ಹೇಳ್ತಾರಲ್ಲ ಅದು. ಈ ಕಾಳು ರೆಸಿಪೀಸ್ನ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಸೊ ಹಾಂ, ರಾಜ್ಮಾ ಅಂತ. ಸೊ ರಾಜ್ಮಾ ಬೀನ್ಸ್ ಅಥವಾ ರಾಜ್ಮಾ ಅಂತ ಹೇಳ್ತಾರಲ್ಲ ಅದು. ನಂಗೆ ಅನಿಸ್ತು ಅದನ್ನು ತೊಗೊಂಡು ಏನಾದರೂ ಡಿಶ್ ಮಾಡೋಣ, ಯಾವತ್ತೂ ಟ್ರೈ ಮಾಡಿಲ್ಲ, ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ, ಟೇಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಬಂದು ರೀಫಿಲ್ ಮಾಡಿದೆ. ಆ್ಯಂಡ್ ಈ ರೀಸೆಂಟಾಗಿ ಒಬ್ರನ್ನ ನಾನು ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾಯಿದ್ದೆ, ನಂಗೆ ಅವ್ರ ಹೆಸರು ಮರ್ತೋಯ್ತು. ಸೊ ಅವರು ಈ ಥರ ಏನಂತಾರೆ ಸೆರಾಮಿಕ್ ಕಂಟೈನರ್ ಅಥವಾ ಸೆರಾಮಿಕ್ ಬೌಲ್ಸಲ್ಲೆಲ್ಲ ಈ ಥರ ಕರ್ಡನ್ನ ಮಾಡೋದನ್ನ ನೋಡ್ತಾ ಇದ್ದೆ. ಸೊ ನಾನು ಯಾಕೆ ಮಾಡಬಾರ್ದು, ಟ್ರೈ ಮಾಡಿ ನೋಡೋಣ, ಮೊಸರು ಹೆಂಗಾಗತ್ತೆ ಅಂತ ಅಂದ್ಕೊಂಡು ರೀಸೆಂಟಾಗೆ ಇಲ್ಲೇ ಪೊಲೀಸ್ ಸ್ಟೇಷನ್ ಹತ್ರ ಗಾಡಿಯಲ್ಲಿ ಹಾಕ್ಕೊಂಡು ಸೇಲ್ ಮಾಡ್ತಾಯಿದ್ರು. ಕಲರ್ ಅಂತೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ಕಲೆಕ್ಷನ್ಸು ಸಖತ್ತಾಗಿತ್ತು. ಸೊ ನನಗೆ ಅಲ್ಲಿ ನೋಡಿದ ತಕ್ಷಣ ಇದೊಂದು ತೊಗೊಳ್ಳೋಣ ಅಂತ ಅನ್ನಿಸ್ತು, ತೊಗೊಂಡು ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಲೈಕ್ ಏನಾದರೂ ಇಡೋಣ ಅದರಲ್ಲಿ ಅಂತ ತೊಗೊಂಡಿದ್ದು. ಬಟ್ ತೊಗೊಂಡು ಮನೆಗೆ ಬಂದಮೇಲೆ ಅನ್ನಿಸ್ತು ನನಗೆ, ಅದರಲ್ಲಿ ಹೆಪ್ಪು ಹಾಕಿದ್ರೆ ಹಾಲಿಗೆ ಮೊಸರು ಚೆನ್ನಾಗಿ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ನೋಡಿದ್ದೆ ಅಲ್ವಾ ಯೂಟ್ಯೂಬಲ್ಲಿ. ಸೊ ಟ್ರೈ ಮಾಡೋಣ ಅಂತ ಹೇಳಿ ಅದಕ್ಕೆ ಹಾಕಿದೆ. ಮೊಸರು ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಮಣ್ಣಿನ ಮಡ್ಕೆಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತಂತೆ. ಸೊ ಇನ್ಯಾವಾಗಾದರೂ ಚಿಕ್ಕದೊಂದು ಮಣ್ಣಿನ ಮಡಿಕೆ ತೊಗೊಂಬಂದು ಟ್ರೈ ಮಾಡಬೇಕು. ಆ್ಯಂಡ್ ಇವಾಗೆಲ್ಲ ರೀಫಿಲ್ ಮಾಡಾಯಿತು. ಗೋಡಂಬಿ ಖಾಲಿಯಾಗಿತ್ತು, ಅದಾದಮೇಲೆ ಅದು ಬೇಕೇ ಬೇಕಿತ್ತು ಗೋಡಂಬಿ ಅಂತೂ ಪಾಪು ಬಾಕ್ಸಿಗೆ ಹಾಕೋಕ್ಕೆ ಅಥವಾ ತಿನ್ನೋಕ್ಕೆ ಏನಾದರೂ ಸ್ವೀಟ್ಸ್ ಮಾಡಿದಾಗ. ಆ್ಯಂಡ್ ಅದನ್ನು ತೊಗೊಂಡೆ. ಅದ್ರ ಜೊತೆಗೆ ಹೇಳಿದ್ನಲ್ಲ ಅದು ಉರದ್ದಾಳು ಅಥವಾ ನೆಕ್ಸ್ಟು ರಾಜ್ಮಾ ಇದನ್ನೆಲ್ಲ ತೊಗೊಂಡು ಬಂದೆ. ತೊಗೊಂಡು ಪನ್ನೀರು ಮತ್ತು ಸ್ವಲ್ಪ ಪಾಪ್ಕಾರ್ನ್ಸ್ ಪ್ಯಾಕೆಟ್ಸ್ ಎಲ್ಲ ತೊಗೊಂಡು ಬಂದೆ. ಸ್ಕೂಲ್ಗೆ ಏನು ಹಾಕೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸಿಗೆ ಏನು ಕೊಡೋದು ಅನ್ನೋದನ್ನೇ ಟೆನ್ಷನ್ ಆಗಿಬಿಟ್ಟಿತ್ತು ನಂಗೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದಿದ್ವಿ. ಸೊ ಯೂಶ್ವಲಾಗಿ ನಾವು ಗ್ರಾಸರೀಸ್ ಅಂತ ಅಂದ ತಕ್ಷಣ ಯಾವುದೇ ರೀತಿ ಮಂತ್ಲಿ ಒನ್ಸ್ ಅಥವಾ 3 ಮಂತ್ಸ್ ಒನ್ಸ್ ಹೋಗಲ್ಲ, ಬಲ್ಕಾಗಿ ತೊಗೊಬರಲ್ಲ. ಆಲ್ಮೋಸ್ಟ್ ನಮ್ಮ ಮನೆ ಫ್ರೀಝರಲ್ಲಿ ಎಲ್ಲ ಐಟಮ್ಸು ಎಕ್ಸ್ಟ್ರಾನೇ ಬಿದ್ದಿರುತ್ತೆ. ಏನಾಗುತ್ತೆ ಅಂದರೆ ತೊಗೊಂಡು ಬಂದು ಹಾಕಿರ್ತೀನಿ, ಅದು ಎಮರ್ಜೆನ್ಸಿಗೆ ಬೇಕಾದಾಗ ನನಗೆ ಹುಡ್ಕಕ್ಕೆ ಟೈಮ್ ಇರಲ್ಲ ಅಲ್ವಾ. ಯೂಶ್ವಲಾಗಿ ಬೆಳಗ್ಗೆ ಟೈಮು ಸಿಕ್ಕಾಪಟ್ಟೆ ಹರಿಬರಿಯಲ್ಲಿ ಇರ್ತೀವಿ. ಸೊ ಅಲ್ಲಿ ಹೋಗಿ ಹುಡುಕ್ಬೇಕಲ್ಲ ಅನ್ನೋ ಇಂಟೆನ್ಷನಿಂದ ನಾನು ಏನು ಮಾಡ್ತೀನಿ ಅಂದರೆ ಹೊಸ್ದಾಗಿ ತರಿಸ್ಬಿಡೋದು. ಸೊ ಹೆವಿ ಸ್ಟಾಕ್ಸ್ ಇರುತ್ತೆ. ಸೊ ಈ ಥರ ಏನಾದರೂ ಮಧ್ಯದಲ್ಲಿ ಖಾಲಿ ಆದಾಗ ನಂಗೆ ಮೂಡಿದ್ದು ಏನಾದರೂ ಈ ಥರ ಹೋಗಿ ಫ್ರೀಝರಲ್ಲಿ ಚೆಕ್ ಮಾಡಿದಾಗ ಇಲ್ಲ ಅಂದ ಕಾರಣದಲ್ಲಿ ಮಾತ್ರ ಈ ಥರ ಯಾವಾಗಾದರೂ ಹೋದಾಗ ಹಿಂಗೆ ಬಲ್ಕಲ್ಲಿ ತೊಗೊಂಡು ಬರೋದು. ಆರ್ ಎಲ್ಸ್ ನಾವು ಗ್ರಾಸರಿ ಶಾಪಿಂಗ್ಗೆ ಅಂತಲೇ ಪರ್ಟಿಕ್ಯುಲರಾಗಿ ನಾವು ಯಾವತ್ತೂ ಹೋದೋರೇ ಅಲ್ಲ, ತುಂಬ ರೇರು. ಅಂದರೆ ತುಂಬ ತಿಂಗ್ಳಾನುಗಟ್ಲೆ ಅಡುಗೆ ಮಾಡಿಲ್ಲ ಅಥವಾ ನಂಗೆ ಐಟಮ್ಸ್ಗಳು ಮರ್ತೋಗ್ಬಿಟ್ಟಿದೆ, ಅಡುಗೆ ಮಾಡಿ ಮಾಡಿ ಖಾಲಿಯಾಗಿ ಇರೋದನ್ನು ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ ಅನ್ನೋವಾಗ ಮಾತ್ರ ಈ ಥರ ಹೋಗೋದಷ್ಟೇ. ಬಟ್ ಡೈಲಿ ಏನಾದರೂ ಒಂದು ಐಟಮ್ ಕಿಚನ್ಗೆ ಅಥವಾ ಕುಕ್ಕಿಂಗ್ ಬೇಕಾಗಿರೋ ಐಟಮ್ ಅಂತೂ ಮಿಸ್ ಇಲ್ಲದೆ ತೊಗೊಂಡು ಬರ್ತೀವಿ ನಾವಂತೂ. ಫಾರ್ ಎಕ್ಸಾಂಪಲ್, ಇವಾಗ ಹಾಲು ತರಕ್ಕೆ ಹೋಗಿದ ತಕ್ಷಣ ಇವಾಗ ಏನೋ ತರಕಾರಿ ಖಾಲಿ ಆಗಿರುತ್ತೆ. ಸೊ ಒಂದೋ ಎರಡೋ ತರಕಾರಿ ಖಾಲಿ ಆಗಿದ್ದಾಗ ಅಲ್ಲೇ ತೊಗೊಂಡು ಬಂದುಬಿಡ್ತೀವಿ. ಸೊ ಇವಾಗ ಇನ್ನೇನೋ ಬೇಕಿರುತ್ತೆ ಸಣ್ಣ ಪುಟ್ಟದ್ದು ಅಂತ ಹೇಳ್ಬಿಟ್ಟು, ಇವಾಗ ಕಾಳುಗಳಾಗಿರ್ಬೋದು, ಸಕ್ಕರೆ, ಉಪ್ಪು, ಈ ಥರದನ್ನೆಲ್ಲ ಎಮರ್ಜೆನ್ಸಿಗೆ ಬೇಕಾದಾಗ ತರಿಸ್ಕೋತೀವಿ. ಸೊ ಪರ್ಟಿಕ್ಯುಲರಾಗಿ ಗ್ರಾಸರಿ ಶಾಪಿಂಗ್ ಅಂತಲೇ ನಾವು ಇಲ್ಲಿ ತನಕ ಹೋಗಿಲ್ಲ. ಇವಾಗ ನಮ್ಮ ಮನೇಲಿ ಏನಾಗಿದೆ ಅಂದರೆ, ಹೇಳಿದ್ನಲ್ಲ ಆವಾಗಲೇ, ಫ್ರೀಝರಲ್ಲಿ ಹೆವಿ ಅಂದರೆ ಹೆವಿ ಸ್ಟಾಕ್ಸು ಲೋಡ್ ಆಗಿಬಿಟ್ಟದು. ಸೊ ಚೆಕ್ ಮಾಡೋಣ ಏನೇನಿದೆ ಏನೇನಿಲ್ಲ ಅಂದು ಎಷ್ಟೆಷ್ಟು ಉಳ್ಕೊಂಡಿದೆ ಅಂತ ನೋಡಿಬಿಟ್ಟು ಅದನ್ನೆಲ್ಲ ನಾನು ಸ್ವಲ್ಪ ಸ್ವಲ್ಪ ಇರೋದನ್ನು ಮತ್ತು ಖಾಲಿಯಾಗಿರೋ ಬಾಟಲ್ಸ್ ಅಥವಾ ಬಾಕ್ಸ್ಗಳಿಗೆ ರೀಫಿಲ್ ಮಾಡ್ತಾಯಿದ್ದೀನಿ. ಸೊ that ಇವಾಗ ಅಟ್ಲೀಸ್ಟ್ ಆ ಬಾಟಲ್ಸ್ ಖಾಲಿ ಆದಾಗ ಗೊತ್ತಾಗುತ್ತೆ, ಸೊ ಇನ್ಯಾವುದು ಗ್ರಾಸರಿ ಫ್ರೀಝರಲ್ಲಿ ಇಲ್ಲ ಅಂತ. ಸೊ ಈ ಫ್ರೀಝರ್ನಲ್ಲಿ ಯಾಕೆ ಇಡ್ತೀನಿ ನಾನು ಅಂದರೆ, ನಾನು ಎಲ್ಲ ಬಾಕ್ಸ್ಗೂ ಹಾಕಿ ಉಳ್ಕೊಂಡಿರೋದನ್ನು ಫ್ರೀಝರಲ್ಲಿ ಇಟ್ಟಿರ್ತೀನಿ. Because ಹೊರಗಡೆ ಬಾಕ್ಸಲ್ಲಿ ಇಡಬೇಕು, ಹುಳ ಗಿಳ ಏನಾದರೂ ಆದರೆ ಅಂತ ಅಂದ್ಬಿಟ್ಟು ನೀಟಾಗೆ ತಂದಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿ ಒಣಗಿಸೇ ಇಟ್ಟಿರ್ತೀವಿ ಅನ್ನೋ ಒಂದು ಇಂಟೆನ್ಷನಿಂದ ನಾನು ಏನು ಮಾಡ್ತೀನಿ, ಆ ಥರ ಫ್ರೀಝರಲ್ಲಿ ಹಾಕೀನಿ. ಸೊ that ಎಷ್ಟು ವರ್ಷ ಇಟ್ಟರು ಏನೂ ಆಗಲ್ಲ ಅನ್ನೋ ಇದರಿಂದ. ಸೊ ಇವಾಗ ಫ್ರೀಝರ್ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಅಲ್ಲಿ ಏನಿದೆ ಎಕ್ಸ್ಟ್ರಾ ಅದನ್ನೆಲ್ಲ ನೋಡಿಕೊಂಡು ಬಾಕ್ಸ್ಗೆ ಫಿಲ್ ಮಾಡೋದಿದ್ದರೆ ಖಾಲಿಯಾಗಿರೋ ಬಾಕ್ಸ್ ಅದನ್ನೆಲ್ಲ ಫಿಲ್ ಮಾಡ್ಕೊಂಡು ನೆಕ್ಸ್ಟ್ ನಾನು ಇಲ್ಲಿ ಕಿಚನ್ಗೆ ಬಂದೆ. ಸೊ ಇನ್ಮೇಲಿಂದ ನನ್ನ ರೂಟೀನ್ನ ಚೇಂಜ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ವೆಯ್ಟ್ ಗೇಯ್ನ್ ಆಗೋ ಅಂಥ ಒಂದು ಚಾಲೆಂಜ್ನ ತೊಗೊಳ್ಳೋಣ ಅಂತ ನೋಡೋಣ, ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ ನಂಗೆ ಯಾವುದೇ ರೀತಿ ಐಡಿಯಾ ಇಲ್ಲ, ಬಟ್ ಟ್ರೈ ಮಾಡ್ತೀನಿ ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ. ಇನ್ ಕೇಸ್ ವರ್ಕ್ ಆದರೆ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಒಂದಷ್ಟು ಡ್ರೈ ಫ್ರೂಟ್ಸು ಅಂದರೆ ಗೋಡಂಬಿ, ದ್ರಾಕ್ಷಿ, ಒಂದು ಒಣಗೋಗಿರೋದು ದ್ರಾಕ್ಷಿ, ಬಾದಾಮಿ ಮತ್ತು ಖರ್ಜೂರ ಇದನ್ನೆಲ್ಲ ಇಷ್ಟೂ ಒಂದು ಬೌಲಲ್ಲಿ ಹಾಕಿ ನೆನೆ ಹಾಕ್ತೀವಿ. ಎಲ್ಲ ಒಂದೊಂದು ಮೂರು ಮೂರು ನಾಲ್ಕು ನಾಲ್ಕು ತೊಗೊಂಡಿದ್ದೀನಿ ಅಷ್ಟೇ. ಅದ್ರ ಜೊತೆಗೆ ಚಿಯಾ ಸೀಡ್ಸ್ನ ತೊಗೊಂಡಿದ್ದೀನಿ. ಚಿಯಾ ಸೀಡ್ಸ್ನು ಕೂಡ ನೆನೆ ಹಾಕಿದ್ದೀನಿ. ಫಾರ್ the first time ನಾನು ಚಿಯಾ ಸೀಡ್ಸ್ನ ಯೂಸ್ ಮಾಡ್ತಾ ಇರೋದು. ಇಲ್ಲಿ ತನಕ ನಾನು ಯೂಸ್ ಮಾಡಿಲ್ಲ, ಅದನ್ನು ಯೂಸ್ ಮಾಡೋ ಸಿಚುಯೇಷನ್ನು ಬಂದಿರಲಿಲ್ಲ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ಯೂಸ್ ಮಾಡಿದೆ. ಸೊ ಅದನ್ನು ಎಷ್ಟೂ ನೆನೆ ಹಾಕಿಬಿಟ್ಟು ನಾನಿವಾಗ ನೆಕ್ಸ್ಟ್ ಕೆಲಸಕ್ಕೆ ಬಂದಿದ್ದೀನಿ. ಸೊ ಪಾಪು ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಅವಳಿಗೆ ಡೈಲಿ ಹೋಮ್ವರ್ಕ್ಸ್ ಇರುತ್ತೆ. ಸೊ ಹೋಮ್ವರ್ಕ್ನ ಮಾಡಿಸ್ಲೇಬೇಕು. ಅದಕ್ಕಿಂತ ಮುಂಚೆ ಫಸ್ಟ್ ಆ್ಯಂಡ್ ಎವರ್ ಥಿಂಗ್ ಅಂತ ಅಂದರೆ, ಇಂಪಾರ್ಟೆಂಟ್ ಥಿಂಗ್ ಅಂದರೆ ನಾವು ಡೈರಿನ ನೋಡೋದು, ಏನು ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಂತ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಕೆಲಸ ಏನಂದರೆ ಸೈನ್ ಹಾಕೋದು. ಸೊ ನನಗಿವಾಗ ಹೆಂಗಾಗಿದೆ ಅಂದರೆ ಮತ್ತೆ ನಾನು ಪ್ರೀ KGಯಿಂದ ಓದ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಪ್ರೀ ನರ್ಸರಿನ ಮತ್ತೆ ಓದ್ತಾ ಇದ್ದೀನಿ ನಾನು ಇವಾಗ, ಹಂಗಾಗಿದೆ. ಸೊ ಅವ್ಳಿಗೆ ಏನು ಹೋಮ್ವರ್ಕ್ಸ್ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಎತ್ತಿ ಸೈಡಲ್ಲಿ ಇಟ್ಬಿಟ್ಟು ಡೈರಿ ಕೂಡ ಸೈನ್ ಹಾಕಿ ಇವಾಗ ನಂದೊಂದು ಕೆಲಸ ಬಾಕಿ ಇತ್ತು. ಸಲೂನಲ್ಲಿ ಬೆಳಗ್ಗೆಯಿಂದ ಕೆಲಸ ಜಾಸ್ತಿ ಇದ್ರಿಂದ ಒಂದು ನೈಲ್ ಆರ್ಟ್ನ ಡಿಸ್ಪ್ಯಾಚ್ ಮಾಡಬೇಕಿತ್ತು. ಬಟ್ ಮಾಡೋಕ್ಕೆ ನಂಗೆ ಟೈಮ್ ಸಿಕ್ಕಿಲ್ಲ. ಸೊ that ಮನೆಗೆ ತೊಗೊಂಡು ಬಂದಿದ್ದೀನಿ, ನಾಳೆ ಬೆಳಿಗ್ಗೆ ಕೊಡೋಣ ಅಂತ ಹೇಳಿ. ಸೊ ನೈಲ್ ಆರ್ಟ್ ಮಾಡೋಕ್ಕಿಂತ ಮುಂಚೆ ನೈಲ್ಸ್ನ ಪ್ರೆಪ್ ಮಾಡಬೇಕು, ಕಟ್ ಮಾಡೋದಿರ್ಬೋದು ಅಥವಾ ಫೈಲಿಂಗು, ಶೇಪಿಂಗ್ ಇದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಎತ್ಕೊಂಡು ಬಂದಿದ್ದೆ. ಅಡುಗೆ ಎಲ್ಲ ಆದಮೇಲೆ ಪಾಪು ಹೋಮ್ವರ್ಕ್ಸ್ ಬರ್ಸೋದು ಒಂದು ಬಾಕಿ ಇತ್ತು, ಜೊತೆಗೆ ಊಟ ಮಾಡೋದೊಂದು ಬಾಕಿ ಇತ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ಫಸ್ಟ್ ಇದು ಕೆಲಸ ಮುಗಿಸ್ಕೊಂಬಿಡೋಣ, ಹೋಮ್ವರ್ಕ್ ಮುಗಿಸ್ಕೊಂಡು ನೆಕ್ಸ್ಟ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ನೈಲ್ಸ್ನೆಲ್ಲ ಫೈಲ್ ಮಾಡ್ತಾ ಕೂತಿದ್ದೀನಿ. ನಾಳೆ ಬೆಳಗ್ಗೆ ಅವ್ರಿಗೆ ಹೋಗಿ ಸಲೂನ್ ಓಪನ್ ಮಾಡಿಕೊಂಡು ನೇಲ್ ಪೇಂಟ್ ಎಲ್ಲ ಹಾಕಿ ಕ್ಯೂರ್ ಮಾಡಿ ಆರ್ಟ್ ಡಿಸೈನ್ನ ಮಾಡಿ ಅವ್ರಿಗೆ ಡಿಸ್ಪ್ಯಾಚ್ ಮಾಡಬೇಕು. ಸೊ ಯೂಶ್ವಲಾಗಿ ಏನಂದರೆ ಈ ಥರ ಟೆಂಪ್ರವರಿ ನೇಲ್ ಎಕ್ಸ್ಟೆನ್ಷನ್ ಇರುತ್ತಲ್ವ, ಅಂದರೆ press on nail, so ready ಇರುತ್ತೆ, ಜಸ್ಟ್ ಫಿಕ್ಸ್ ಮಾಡೋದು. ಅದೇನಂದರೆ ಅಟ್ಲೀಸ್ಟ್ ನೀವು ಟ್ವೈಸ್ ಅಂದರೆ 2 ಸಲನಾದರೂ ಯೂಸ್ ಮಾಡ್ಬೋದು, ರಿಮೂವ್ ಮಾಡಿಕೊಂಡು ನೀಟಾಗಿ ಮೇಂಟೈನ್ ಮಾಡಿ ಇಟ್ಕೊಂಡ್ರೆ. ಕೆಲವ್ರಿಗೆ ಏನಂದರೆ ಪರ್ಮನೆಂಟ್ ಅಥವಾ ಆ್ಯಕ್ರಿಲಿಕ್ಕು ಬಿಲ್ಡರ್ ಜೆಲ್ ಎಲ್ಲ ಆದರೆ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ರೆಗ್ಯುಲರಾಗಿ ಮನೇಲಿ ಕೆಲಸ ಮಾಡೋರು ಅಥವಾ ಕೆಲಸ ಜಾಸ್ತಿ ಮಾಡೋರಿಗೆ ಇದೆಲ್ಲ ಆಗಲ್ಲ, ಸ್ವಲ್ಪ ಇರಿಟೇಷನ್ ಅಂತ ಅನಿಸುತ್ತೆ. ನಾವು ಒರ್ಜಿನಲ್ ಹೇರ್ನೇ ಜಾಸ್ತಿ ಬೆಳೆಸ್ಕೊಂಡಾಗ ಎಷ್ಟು ಇರಿಟೇಟ್ ಅನಿಸುತ್ತೆ, ಅದಕ್ಕಿಂತ ಜಾಸ್ತಿ ಅನಿಸುತ್ತೆ ಆ್ಯಕ್ರಿಲಿಕ್ಕು ಬಿಲ್ಡರ್ ಜೆಲ್ಲೆಲ್ಲ. ಬಟ್ ಟೆಂಪ್ರವರಿ ಅಂತಂದರೆ ಯೂಶ್ವಲಾಗಿ ನಾನು ಯೂಶ್ವಲಾಗಿ ರೆಫರ್ ಮಾಡೋದು ಟೆಂಪ್ರವರಿ, because ಬೇಕು ಅಂದಾಗ ಹಾಕ್ಕೊಂಡು ಬೇಡ ಅಂದಾಗ ಬಿಚ್ಚಿ ಇಡ್ಬೋದು, ನಾವೇ ಬಿಚ್ಕೊಬೋದು. ಬಟ್ ಆ್ಯಕ್ರಿಲಿಕ್ಕಲ್ಲಿ ಮತ್ತು ಬಿಲ್ಡರ್ ಜೆಲ್ಲೆಲ್ಲ ಆದರೆ ನಾವು ಹೋಗ್ಬಿಟ್ಟು ಸಲೂನ್ ಅಥವಾ ನಾವು ಎಲ್ಲಿ ಮಾಡಿಸ್ಕೊಂಡಿರ್ತೀವಿ ಅಲ್ಲೇ ರಿಮೂವ್ ಮಾಡಬೇಕಾಗಿರುತ್ತೆ. So this is the best idea ಅಂತ ನಂಗೆ ಅನಿಸುತ್ತೆ. Because temporary nail art ಅಥವಾ ನೈಲ್ ಎಕ್ಸ್ಟೆನ್ಷನ್ಸ್ನ ಆಪ್ಟ್ ಮಾಡಿದ್ರೆ ಈಸಿಯಾಗಿ ಹಾಕೋಬೋದು, ಈಸಿಯಾಗಿ ಬಿಚ್ಚಿಡ್ಬೋದು, ಚೆನ್ನಾಗಿ I mean ಆರಾಮಾಗಿರ್ಬೋದು ಅಂತ ಅನ್ಸುತ್ತೆ. ಸೊ ನೀಟಾಗಿ ಮಾಡಬೇಕು, ತೋರಿಸು.
ಇಲ್ಲ.
ಮಾಡು. ಮಾಡು ಬೇಗ.
ಮಾಡ್ಕೊತೀನಿ ಇರಮ್ಮ.
ಎಷ್ಟು ಹೋಗುರು.
ನೀಟಾಗಿ ಮಾಡಬೇಕು, ಈಚೆ ಎಲ್ಲ ಬರಬಾರ್ದು.
ಆಯ್ತು, ಈಚೆ ಎಲ್ಲ ಬರ್ಬೇಕ. ಇಲ್ಲೆಲ್ಲ ಮಾಡಿ, ಇಲ್ಲ ನಾನು ಗಿದ್ದಿದ್ದೀನಿ. ನಾನು ಇಲ್ಲೆಲ್ಲ ಇಲ್ಲೆಲ್ಲ ಹಿಂಗೆ ಮಾಡಿ.
ಮಾತಾಡಬಾರ್ದು ಬರೀ. Next day morning 7 o'clock ಆಗಿದೆ. ಇವಾಗ ನಾನು mushroom 65 ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದೊಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಈ ರೆಸಿಪಿ ಚೆನ್ನಾಗಿ ಬಂದಿಲ್ಲ, I don't know ಯಾಕೆ ಅಂತ ಹೇಳಿಬಿಟ್ಟು, ಬಟ್ ಅಂದ್ರೂ ಹೇಳ್ತೀನಿ. ಸೊ ಫಸ್ಟು ನಾನಿಲ್ಲಿ ಚಿಲ್ಲಿ ಪೌಡರು ಮತ್ತು ಜೀರಿಗೆ ಪೌಡರು, ಪೆಪ್ಪರ್ ಪೌಡರು ಮತ್ತು ಅರಿಶಿಣದ ಪುಡಿ, ಗರಂ ಮಸಾಲ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಎಲ್ಲ ಪೌಡರ್ಸ್ನು ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಸೊ ನಾನು ಒಂದು ವೀಡಿಯೋದಲ್ಲಿ ನೋಡಿದಾಗ ಅವರು ಮೈದಾ ಹಿಟ್ಟನ್ನು ಹಾಕಿದರು. ಬಟ್ ಇನ್ನೊಂದು ವೀಡಿಯೋದಲ್ಲಿ ನೋಡಿದಾಗ ಮೈದಾ ಹಿಟ್ಟು ಹಾಕಿರಲಿಲ್ಲ. ಬೈಂಡಿಂಗೋಸ್ಕರ ಅವರು ಕಾರ್ನ್ಫ್ಲೋರು, ಅಂದರೆ ಕಾರ್ನ್ಫ್ಲೋರ್ ಮತ್ತು ರೈಸ್ ಫ್ಲೋರ್ನ ಯೂಸ್ ಮಾಡಿದ್ರು. I thought ಮೈದಾ ಬೇಡ, ಪಾಪುಗೋಸ್ಕರ ಮಾಡ್ತಾ ಇರೋದಲ್ವ ಅಂತ ಹೇಳಿಬಿಟ್ಟು ನಾನು ಏನು ಮಾಡಿದೆ, ಮೈದಾನ ಸ್ಕಿಪ್ ಮಾಡಿದೆ. ಅದೇ ಒಂದು ರೀಸನ್ ಅಂತ ಅನಿಸುತ್ತೆ ಇದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟ್ ಆಗಿತ್ತು, ಚೆನ್ನಾಗಿತ್ತು ಟೇಸ್ಟ್ ಆಯಿತಾ. ಬಟ್ ಏನಂದರೆ ಬೈಂಡಿಂಗ್ ಚೆನ್ನಾಗಾಗಿರಲಿಲ್ಲ, ಕೋಟಿಂಗ್ ಚೆನ್ನಾಗಾಗಿರಲಿಲ್ಲ. ಸೊ ಅದು ಏನಾಯ್ತಂದರೆ ಮಶ್ರೂಮ್ಗೆ ಹಿಡ್ಕೊಂಡಿರಲಿಲ್ಲ. ನಾವೇನು ಹಿಟ್ಟು ಮಾಡಿದ್ವಿ ಅಲ್ವಾ, ಎಲ್ಲ ಪೌಡರ್ನು ಹಾಕಿಬಿಟ್ಟು ಅದು ಹಿಡ್ಕೊಂಡಿರಲಿಲ್ಲ. ಅದೇ ದೊಡ್ಡದು ಮಿಸ್ಟೇಕ್ ಅಂತ ನನಗನ್ಸ್ತು. ಮೈದಾ ಹಿಟ್ಟು ಹಾಕಿದರೆ ಮೋಸ್ಟ್ ಪ್ರಾಬ್ಲಿ ಬೈಂಡಿಂಗ್ ಆಗ್ತಿತ್ತೇನೋ ಅಂತ. ಬಟ್ ನನಗನ್ನಿಸ್ತು ನಾನು ಕಬಾಬ್ ಪೌಡರ್ ಹಾಕಿ ಮಾಡ್ಬೋದಾಗಿತ್ತು ಅಂತ. ಬಟ್ ಅದಕ್ಕೆ ಮೊಟ್ಟೆ ಯೂಸ್ ಮಾಡಬೇಕಲ್ವ. ನಾನು ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಎಗ್ ಅಥವಾ ನಾನ್ ವೆಜ್ ಯಾವುದೂ ತೊಗೊಳೋದಿಲ್ಲ, ತಿನ್ನಲ್ಲ. ಸೊ ಅದು ಬೇಡ ಅಂತ ಹೇಳಿ ಏನು ಮಾಡಿದೆ, ಯೂಟ್ಯೂಬಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ನೋಡಿದೆ. ಬಟ್ ಅದು ಫ್ಲಾಪ್ ಆಯಿತು. ಸೊ ಒಂದು ವೀಡಿಯೋದಲ್ಲಿ ನೋಡಿದಾಗ ಆ ಥರ ಆಯಿತು. ನಾನು ಅರೌಂಡ್ 30 to 40 minutes marinate ಮಾಡಿ ಇಟ್ಟಿದ್ದೆ. ಬಟ್ ಯಾಕೋ ವರ್ಕ್ ಆಗಲಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ಮೈದಾ ಹಿಟ್ಟನ್ನ ಹಾಕಿ ನೋಡ್ತೀನಿ. ಬಟ್ ಟೇಸ್ಟ್ ಚೆನ್ನಾಗಿತ್ತು. ನೀವು ಯಾರಾದರೂ ಟ್ರೈ ಮಾಡೋರಿದ್ದರೆ ಮೈದಾ ಹಿಟ್ಟನ್ನ ಹಾಕಿ ಬೇಕಿದ್ದರೆ ಟ್ರೈ ಮಾಡಿ ನೋಡಿ, ಅದು ವರ್ಕ್ ಆಗುತ್ತಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಇದನ್ನೆಲ್ಲ ಪೌಡರ್ಸ್ಗಳ, ಡ್ರೈ ಪೌಡರ್ಸ್ ಇರುತ್ತಲ್ವ, ಅದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಹಾಕ್ಕೊಳ್ದೇ ಮಿಕ್ಸ್ ಮಾಡಬೇಕು. ಬಟ್ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ, because ಅದು ಕಲ್ಸೋಕ್ಕಾಗ್ತಾ ಇರಲಿಲ್ಲ ಅದಕ್ಕೆ. ಸೊ ಮಿಕ್ಸ್ ಮಾಡಿ ನಾನು ಅದನ್ನು ರೆಸ್ಟ್ ಮಾಡೋಕ್ಕೆ ಇಟ್ಟಿದ್ದೀನಿ, ಅಂದರೆ ಮ್ಯಾರಿನೇಟ್ ಮಾಡೋಕ್ಕೆ. ಸೊ ಇವಾಗ ಇವತ್ತಿನ ಬ್ರೇಕ್ಫಾಸ್ಟ್ ಮೆನು ಬಂದು ನಮ್ಮ ಮನೇಲಿ ಪನ್ನೀರ್ ಬಟರ್ ಮಸಾಲ ಮತ್ತು ಚಪಾತಿ. ಸೊ ಇವಾಗ ಚಪಾತಿ ಹಿಟ್ಟನ್ನ ನಿನ್ನೆ ನೈಟೇ ಕಲಸಿ ಇಡ್ತೀನಿ ನಾನು. ಬೆಳಿಗ್ಗೆ ಎದ್ದು ಕಲಸಿ ಗಿಲ್ಸಿ ಇದೆಲ್ಲ ಆಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. Because ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡಿ ಇಟ್ಟಿದ್ರೆ, ಪ್ರೀ ಪ್ರಿಪ್ರೇಷನ್ಸ್ ಆಗಿದ್ದರೆ ಏನಾಗುತ್ತೆ ಅಂದರೆ ಬೆಳಗ್ಗೆ ಒಂದು ಹಾಫ್ ಆನ್ ಅವರ್ ಲೇಟಾಗಿದ್ದರೂ ಅಂದರೆ ನಡೆಯುತ್ತೆ, ಏನೂ ಆಗಲ್ಲ.
ಆರಾಮಾಗೆ ಚೆನ್ನಾಗಿ ಮಾಡ್ಕೋಬೋದು ನಿಧಾನಕ್ಕೆ. ಬಟ್ ಏನಂದರೆ ಏನೂ ರೆಡಿ ಮಾಡ್ದೇ ಇದ್ದರೆ ಹರಿಬರಿಯಲ್ಲಿ ಅರ್ಜೆಂಟಲ್ಲಿ ಇಡೀ ಕಿಚನ್ ಮೆಸಪ್ ಆಗುತ್ತೆ ಆ್ಯಂಡ್ ಮನೇನೂ ಕೂಡ ಮೆಸಪ್ ಆಗುತ್ತೆ, ಮೈಂಡು ರಿಫ್ರೆಶ್ ಆಗಿರಲ್ಲ. ಸೊ ಯೂಶ್ವಲಾಗಿ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ನಿಮಗೆಲ್ರಿಗೂ ಗೊತ್ತಿದೆ, ಪ್ರೀ ಪ್ಲ್ಯಾನ್ ಅಥವಾ ಪ್ರೀ ಪ್ರಿಪ್ರೇಷನ್ ಮಾಡಿ ಇಟ್ಟಿರ್ತೀನಿ. ಸೊ ಇವತ್ತು ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ನೆನ್ನೆ ಡಿಸೈಡ್ ಮಾಡಿದ್ರಿಂದ ಪನ್ನೀರ್ ತೊಗೊಂಡು ಅದ್ರ ಜೊತೆಗೆ ಒಂದಷ್ಟು ಗ್ರಾಸರೀಸ್ನ ಪರ್ಚೇಸ್ ಮಾಡಿ ಬಂದಿದ್ವಿ ಎಲ್ಲ. ಇವಾಗ ಅದೆಲ್ಲ ಆಗಿದ ತಕ್ಷಣ, ಅಂದರೆ ಕಿಚನಲ್ಲಿ ಏನೇನು ರೀಫಿಲ್ಸ್ ಇತ್ತಲ್ಲ ಅದೆಲ್ಲ ಮಾಡಾದ್ಮೇಲೆ ನೆಕ್ಸ್ಟ್ ನಾನು ಚಪಾತಿ ಹಿಟ್ಟನ್ನ ಕಲಸಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಸಾರಿ. ಸೊ ಅದರಿಂದ ಇವಾಗ ಪನ್ನೀರ್ ಬಟರ್ ಮಸಾಲಾನ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಇದು ತುಂಬ ಈಸಿ ನಾನು ಮಾಡೋದು. ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಸೊ ನಾನಿವಾಗ ಇಲ್ಲಿ ಒಂದು ಪ್ಯಾನ್ಗೆ ಅಥವಾ ಒಂದು ಬಾಣಲಿಗೆ ಸ್ವಲ್ಪ ಬೆಣ್ಣೆ, ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಬೆಣ್ಣೆ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿನ ಹಾಕಿಬಿಟ್ಟು ಅದ್ರ ಜೊತೆಗೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಎರಡು ಕಲರ್ಗೋಸ್ಕರ. ಹೋಟೆಲ್ಸಲ್ಲೆಲ್ಲ ಫುಡ್ ಕಲರ್ಸ್ ಯೂಸ್ ಮಾಡ್ತಾರೆ, ಬಟ್ ನಾನಂತೂ ಫುಡ್ ಕಲರ್ಸ್ ಯೂಸ್ ಮಾಡಲ್ಲ. ಹಂಗೆ ನ್ಯಾಚುರಲ್ ಕಲರ್ ಬೇಕು ಅಥವಾ ಎಕ್ಸ್ಟ್ರಾ ಟೇಸ್ಟ್ ಎನ್ಹ್ಯಾನ್ಸ್ ಆಗಬೇಕಂತಂದರೆ ಮೆಣಸಿನ್ಕಾಯಿನ ಹಾಕ್ಕೊತೀನಿ, ಮತ್ತು ಗಸಗಸೆ ಗೋಡಂಬಿನ ಹಾಕಿದೆ. ಸೊ ಮೀನ್ವೈಲ್ ನಾನಿಲ್ಲಿ ಪನ್ನೀರ್ಗೆ ಫ್ರೈ ಮಾಡಿಕೊಂಡು ಜೊತೆಗೆ ನಾನಿಲ್ಲಿ ನಿನ್ನೆ ನೈಟ್ ನೆನೆ ಹಾಕಿದ್ದಂಥ ಡ್ರೈ ಫ್ರೂಟ್ಸ್ ಇತ್ತಲ್ವ, ಅದನ್ನು ಒಂದು ಮಿಕ್ಸಿಡ್ ಜಾರ್ ಅಥವಾ ಬ್ಲೆಂಡರ್ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇವತ್ತಿಂದ ಒಂದು ರೂಟೀನ್ನ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಸ್ವಲ್ಪ ಹೇಳಿದ್ನಲ್ಲ ಆವಾಗಲೇ, ದಪ್ಪ ಆಗೋಕ್ಕೋಸ್ಕರ ಏನಾದರೂ ಟ್ರೈ ಮಾಡೋಣ ಅಥವಾ ಟೆಸ್ಟ್ ಮಾಡೋಣ ಅಂತ. ಸೊ ಇವತ್ತು ನಾನು ಡ್ರೈ ಫ್ರೂಟ್ಸ್ ಜೊತೆಗೆ ಬನಾನಾ ಅಂದರೆ ಬಾಳೆಹಣ್ಣು ಹಾಲನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಮಿಲ್ಕ್ ಶೇಕ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟು ಮಾತ್ರ ಸಖತ್ತಾಗಿತ್ತು, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಸೊ ಇವಾಗ ನಾನು ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿದ್ದೀನಿ. ಬಾಳೆಹಣ್ಣು ಅರ್ಧ ಹಾಕ್ಕೊಂಡೆ, because ಅದು ಬನಾನಾ ಮಿಲ್ಕ್ ಶೇಕ್ ಥರ ಆಗಿಬಿಡುತ್ತೆ, ಬೇಡ ಅಂತ ಹೇಳಿಬಿಟ್ಟು. ಅದ್ರ ಜೊತೆಗೆ ನಾನು ನಿನ್ನೆ ತಂದಂಥ ಬ್ರೌನ್ ಶುಗರ್ ಮತ್ತು ಒಂದು ಸ್ವಲ್ಪ ಬೆಲ್ಲದ ಪುಡಿನ ಹಾಕ್ಕೊಂಡಿದ್ದೀನಿ, ಎರಡೂ ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅಂತ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಿನ್ನೆ ನೆನೆಸಿಟ್ಟಿದ್ದೆ ಅಲ್ವಾ ಚಿಯಾ ಸೀಡ್ಸು, ಅದನ್ನು ಹಾಕ್ಕೊಂಡು ಬ್ಲೆಂಡ್ ಮಾಡಿ ಇವಾಗ ಒಂದು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಸ್ಮೆಲ್ಲು ತುಂಬ ಚೆನ್ನಾಗಿದೆ. ಬೇಕಿದ್ದರೆ ಇದಕ್ಕೆ ಏಲಕ್ಕಿ ಹಾಕ್ಕೋಬೋದು ಅಂತ ಅನಿಸುತ್ತೆ, ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಬಟ್ ಟೇಸ್ಟು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಥರ ತಿಕ್ನೆಸ್ಸಲ್ಲಿ ಕುಡಿದ್ರೆ ಸಕ್ಕತ್ತಾಗಿರುತ್ತೆ. ಇನ್ನೇನಾದರೂ ಒಂದು ಸ್ವಲ್ಪ ನೀರು ಗೀರು ಏನಾದರೂ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟಾಗಿ ಚೆನ್ನಾಗಿ ಬರೋಲ್ಲ. ಇದು ಹಾಲಲ್ಲೇ ಬ್ಲೆಂಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇದೆ ಆ್ಯಂಡ್ ಹೆಲ್ದಿಯಾಗಿದೆ ಅಂತ ನನ್ನ ಅನಿಸಿಕೆ. ಸೊ ಸುಮ್ಮನೆ ಮೇಲ್ಗಡೆ ನಾನಿಲ್ಲಿ ಒಂದು ಬನಾನಾ ಪೀಸ್ನ ಹಾಕಿದ್ದೀನಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ನೋಡೋಣ ವೆಯ್ಟ್ ಗೇನ್ ಆಗ್ತೀನಾ ಇಲ್ವಾ, ಅಥವಾ ನಾನು ಯಾವಾಗಲೂ ಹಿಂಗೇ ಇದ್ಬಿಡ್ತೀನಾ ಅಂತ. ಸೊ ಅದಾದಮೇಲೆ ನೆಕ್ಸ್ಟು ಇವಾಗ ನಾನು ಅಷ್ಟು ಮಾಡೋ ಅಷ್ಟರಲ್ಲಿ 40 ಮಿನಿಟ್ಸ್ ಆಗಿತ್ತು. ಪನ್ನೀರ್ ಗ್ರೇವಿ ರೆಡಿ ಮಾಡೋ ಅಷ್ಟರಲ್ಲಿ, ಪನ್ನೀರ್ ಬಟರ್ ಮಸಾಲಾಕ್ಕೆ ಪೇಸ್ಟ್ ರೆಡಿ ಮಾಡೋ ಅಷ್ಟರಲ್ಲಿ, ಮತ್ತು ನಾನಲ್ಲಿ ಮೇನದು ಡ್ರೈ ಫ್ರೂಟ್ಸ್ದು ಜ್ಯೂಸ್ ಮಾಡೋ ಅಥವಾ ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಮಾಡೋ ಅಷ್ಟರಲ್ಲಿ ಅಷ್ಟಾಗಿತ್ತು. ಸೊ ಮ್ಯಾರಿನೇಟ್ ಆಗಿದೆ ಅಲ್ವಾ ಅಂತ ಹೇಳಿಬಿಟ್ಟು ನಾನಿಲ್ಲಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಎಣ್ಣೆಗೆ ಹಾಕಿದ ತಕ್ಷಣವೇ ನನಗೆ ರಿಸಲ್ಟ್ ಗೊತ್ತಾಯಿತು. ಹೋಗಿ ಎಲ್ಲನೂ ಕೆಳಗಡೆ ಎಣ್ಣೆ ತುಂಬ ಕಾದಿತ್ತಾಯ್ತಾ, ಹೋಗಿ ಏನಾಗ್ತಾಯಿತ್ತು ಗೊತ್ತಾ, ಬಾಟಮ್ನಲ್ಲಿ ಕಚ್ಕೊತಾಯಿತ್ತು. ಸೊ ನಾನು ಅಂದ್ಕೊಂಡೆ ಮೋಸ್ಟ್ ಪ್ರಾಬಬ್ಲಿ ಈ ಒಂದು ರೆಸಿಪಿ ಫ್ಲಾಪ್ ಆಗ್ಬೋದು ಬೆಳಿಗ್ಗೆ ಬೆಳಿಗ್ಗೆನೇ ಅಂತ. ಸೊ ನಿನ್ನೆ ಅಂದ್ಕೊಂಡೆ ನಾನು ಮಶ್ರೂಮ್ ಇದು ವೇಸ್ಟ್ ಆಗುತ್ತೆ ಮಾಡೋಣ ಅಂತ. ಸೊ ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತಾಯಿತ್ತು. ಬಟ್ ತುಂಬ ಅಂದರೆ ಬೈಂಡಿಂಗ್ ಆಗಿರಲಿಲ್ಲ ಅಷ್ಟೇ, ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು, ನಂಗೆ ಇಷ್ಟ ಆಯಿತು. ಆ್ಯಂಡ್ ನನ್ನ ಪಾಪು ಹೇಳ್ತಾಯಿದ್ಲು, ಅಮ್ಮ ಟೇಸ್ಟ್ ತುಂಬ ಚೆನ್ನಾಗೈತೆ ಅಮ್ಮ ಅಂತ ಹೇಳಿಬಿಟ್ಟು. ಅದಾದಮೇಲೆ ಅಭಿ ಟೇಸ್ಟ್ ಚೆನ್ನಾಗಿದೆ, ಬಟ್ ಏನಾಯಿತು ಅಂದರೆ ಬೈಂಡಿಂಗ್ ಆಗಿಲ್ಲ, ಕೋಟಿಂಗ್ ಆಗಿಲ್ಲ ಅಲ್ವ, ಚೆನ್ನಾಗಾಗಿಲ್ಲ ಬಿಡು ಅಂತ ಹೇಳಿದರು. ಸೊ ನೆಕ್ಸ್ಟು ಇಲ್ಲಿ ಅದನ್ನು ಏನು ಮಶ್ರೂಮ್ನ ಕರಿಯೋಕೆ ಹಾಕ್ಬಿಟ್ಟು ನಾನಿಲ್ಲಿ ಇನ್ನೊಂದು ಪ್ಯಾನ್ಗೆ ಏನು ಮಾಡಿದೆ ಅಂದರೆ ತುಪ್ಪ ಮತ್ತು ಬೆಣ್ಣೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆನ ಹಾಕ್ಕೊಂಡು ಸ್ವಲ್ಪ ಒಂದು 2 ಮಿನಿಟ್ಸ್ ಅಥವಾ 2 ಮಿನಿಟ್ಸ್ ಬೇಕಾಗುತ್ತೆ. 2 ಮಿನಿಟ್ಸ್ ಈ ಥರ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಏನು ಮಾಡಿದೆ ಅಂದರೆ, ನಾನಲ್ಲಿ ಬಾಣಲಿಯಲ್ಲಿ ಹುರಿಯೋಕೆ ಹಾಕಿದ್ದೆ ಗೊತ್ತಾ, ಫ್ರೈ ಮಾಡ್ತಾಯಿದ್ದೆ ಗೊತ್ತಾ, ಅದನ್ನು ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಆರಿದ್ಮೇಲೆ ಗ್ರೈಂಡ್ ಮಾಡಬೇಕು. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಗೋಡಂಬಿ, ಗಸಗಸೆ ಮತ್ತು ಒಣಮೆಣ್ಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಫುಲ್ ಕಂಪ್ಲೀಟಾಗಿ ಏನು ಆರ ಅಥವಾ ತಣ್ಣಗಾದಮೇಲೆ ನಾನು ಅದನ್ನು ಗ್ರೈಂಡ್ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ನಿಮ್ಗೆ ಕಾಣಿಸಲ್ಲ ಅಂತ ಅನ್ಸುತ್ತೆ ಬ್ಲೆಂಡರಲ್ಲಿ. ಸೊ ನೆಕ್ಸ್ಟು ಅಷ್ಟರಲ್ಲಿ ಅದನ್ನು ಬ್ಲೆಂಡ್ ಮಾಡೋ ಅಷ್ಟರಲ್ಲಿ ನನಗಿಲ್ಲಿ ಇದು ಆಗಿದೆ ಅಂತ ಅನ್ನಿಸ್ತು, ಬೆಂದಿದೆ ಅಂತ. ಮೇಲ್ಗಡೆ ಕೋಟಿಂಗ್ ಅಂತೂ ಆಗಿರಲಿಲ್ಲ, ಬಟ್ ಚೆನ್ನಾಗಿ ಬೆಂದಿದೆ ಅಂತ ಅನಿಸು, ಅದಕ್ಕೋಸ್ಕರ ತೆಗಿಯೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋಂಥ ಪೇಸ್ಟ್ನ ಇದರೊಳಗಡೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಂದು 2-3 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಟ್ಟು ಅದಾದಮೇಲೆ ನಾನಿಲ್ಲಿ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಸೊ ಪನ್ನೀರ್ ಹಾಕಿದ ತಕ್ಷಣ ಜಾಸ್ತಿ ಬೇಯಿಸಬೇಕು ಅಂತ ಏನೂ ಇಲ್ಲ, ಅದೊಂದು 5 ಮಿನಿಟ್ಸ್ ಒಳಗಡೆನೇ ಚೆನ್ನಾಗಿ ಬೆಂದೋಗುತ್ತೆ. ಕೆಲವರು ಪನ್ನೀರನ್ನ ಇನ್ನೇನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ಅನ್ನೋಕೆ ಹಾಕ್ತಾರೆ. ನಾನಿಲ್ಲಿ ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಬಿಟ್ಟು ಆಮೇಲೆ ಸ್ವಲ್ಪ ಸಕ್ಕರೆನ ಹಾಕ್ತಾಯಿದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ಫ್ರೆಶ್ ಕ್ರೀಮ್ ಇರಲಿಲ್ಲ, ಯೂಶ್ವಲಾಗಿ ನಾನು ಜಾಸ್ತಿ ಯೂಸ್ ಮಾಡಲ್ಲ ಅಂತ ತಂದಿಟ್ಕೊಂಡಿಲ್ಲ. ನಾನು ಹಾಲು ಕಾಯಿಸಿದ್ದಕ್ಕೇನೆ ಆಯಿತು. ಸೊ ಅದನ್ನೇ ಹಾಕಿ ಇವಾಗ ಒಂದು 2-3 ನಿಮಿಷ ಫ್ರೈ ಮಾಡೋಕ್ಕೆ, I mean ಒಂದು 2-3 ನಿಮಿಷ ಸುಮ್ಮನೆ ಹಾಗೇ ಕುದಿಯೋಕ್ಕೆ ಬಿಟ್ಬಿಟ್ಟು ನಾನು ಇವಾಗ ಲಿಡ್ನ ಕ್ಲೋಸ್ ಮಾಡಿ ಆಫ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಪನ್ನೀರ್ ಬಟರ್ ಮಸಾಲ ರೆಡಿ ಆಗುತ್ತೆ. ಇನ್ನೇನಿದ್ರು ಚಪಾತಿ ಮಾಡೋದಷ್ಟೇ ಬಾಕಿ ಇದೆ. ಸೊ ಬಾಕ್ಸ್ಗೂ ಕೂಡ ನಾನು ಇದನ್ನೇ ಹಾಕಿ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ನೆಕ್ಸ್ಟ್ ಇವಾಗ ಅದೆಲ್ಲ ಆಯಿತು, ಎಲ್ಲ ಸ್ವಲ್ಪ ಸೈಡಿಗೆಲ್ಲ ಎತ್ತಿಟ್ಬಿಟ್ಟು ಇವಾಗ ಚಪಾತಿನ ಲಟ್ಟಿಸ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸೊ ಟೈಮ್ ಆಲ್ರೆಡಿ 8:30 ಆಗಿಬಿಟ್ಟಿದೆ, ಇನ್ನು ಹಾಫ್ ಆನ್ ಅವರ್ ಇದೆ ಅಷ್ಟೇ. ಶಾರ್ಪ್ 9:20ಗೆ ಅವಳು ಸ್ಕೂಲಲ್ಲಿ ಇರಬೇಕು, ಇಲ್ಲ ಅಂತಂದರೆ ಗೇಟ್ ಕ್ಲೋಸ್ ಆಗಿರುತ್ತೆ. ಸೊ ಅವಳನ್ನ ತಿನ್ನಿಸಿ ಕಳಿಸೋ ಅಷ್ಟರಲ್ಲೇ ಒಂದು 45 ಮಿನಿಟ್ಸ್ ಆದರೂ ಬೇಕು. ಅದಕ್ಕೋಸ್ಕರ ಹರಿ ಬರಿಯಲ್ಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ ಮಾಡ್ತಾಯಿರ್ತೀನಿ. ಬೆಳಿಗ್ಗೆ ಟೈಮಂತೂ ಸೀರಿಯಸ್ಲಿ ನಾನು ನೋಡೋಕ್ಕಾಗಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾಯಿದ್ದೀನಿ. ಸೊ ಅಭಿ ಹೆಲ್ಪ್ ಇಲ್ಲ ಅಂದರೆ ಒಂದು ದಿನದಲ್ಲಿ ನನಗೆ ಕಿಚನ್ನು ಅವಳು ಎಲ್ಲ ಮೇಂಟೈನ್ ಮಾಡೋಕ್ಕೆ, I mean ಸ್ಕೂಲ್ಗೆಲ್ಲ ಡ್ರಾಪ್ ಮಾಡಬೇಕಂದ್ರೆ ಎಷ್ಟು ರಿಸ್ಕ್ ಆಗಿಬಿಡುತ್ತೆ ಅಂದರೆ ಹೇಳೋಕ್ಕಾಗಲ್ಲ ಅಷ್ಟು. ಸೊ ಯಾವತ್ತೂ ಆ ಥರ ಆಗಿಲ್ಲ ಇಲ್ಲಿ ತನಕ. ಇನ್ ಕೇಸ್ ಅಭಿ ಇಲ್ಲ, ಅಭಿ ಹೆಲ್ಪ್ ಇಲ್ಲ ಅಂದರೆ ಬೆಳಿಗ್ಗೆ ಟೈಮು ಮೋಸ್ಟ್ ಪ್ರಾಬ್ಲಿ ತುಂಬ ಕಷ್ಟ ಆಗ್ಬೋದು ನನಗೆ. ಸೊ ಇವಾಗ ಚಪಾತಿನೆಲ್ಲ ಬೇಯಿಸ್ಕೊಂಡು ಅವಳ ಬಾಕ್ಸ್ಗೆ ಚಪಾತಿನೇ ಹಾಕ್ತಾಯಿದ್ದೀನಿ. ಅವಳು ಚಪಾತಿ, ರೊಟ್ಟಿ, ದೋಸೆ ಎಲ್ಲ ಆದರೆ ಅವಳೇ ತಿನ್ಕೊತಾಳೆ, ಯಾರೂ ಫೀಡ್ ಮಾಡಿಸೋ ತಿನ್ನಿಸೋ ನೆಸೆಸಿಟಿ ಇಲ್ಲ. ರೈಸ್ ಐಟಮ್ಸು ಅವಳೇ ತಿಂತಾಳೆ, ಬಟ್ ತುಂಬ ಚೆಲ್ಕೊತಾಳೆ ಅನ್ನೋ ಇಂಟೆನ್ಷನಿಂದ ನಾನು ಅವಳಿಗೆ ಪ್ಲೇಟ್ಸ್ಗೆಲ್ಲ ಹಾಕ್ಕೊಡಲ್ಲ ಅಷ್ಟೇ. ರೈಸ್ ಐಟಮ್ಸು ನಾನೇ ತಿನ್ಸ್ಕೊತೀನಿ. ಸೊ ನಾನಿಲ್ಲಿ ಮಿಲ್ಕ್ ಶೇಕ್ನ ಕುಡ್ಕೊಂಡು, ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಮಾಡಿದ್ನಲ್ವ, ಅದನ್ನು ಕುಡ್ಕೊಂಡು ಕುಡ್ಕೊಂಡು ನಾನಿಲ್ಲಿ ಕೆಲಸನ ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಒಂದೇ ಸಲ ಕುಡಿಯೋಕ್ಕಾಗಲ್ಲ, ಟೆನ್ಷನಲ್ಲಿ ಆರಾಮಾಗಿ ನಿಧಾನ ಕೂತ್ಕೊಂಡು ಕುಡಿಬೇಕು. ಬಟ್ ಆಗಲ್ವಲ್ಲ ಬೆಳಿಗ್ಗೆ ಟೈಮ್ ಅಂತ ಹೇಳ್ಬಿಟ್ಟು ನಾನು ಅದನ್ನು ಕುಡ್ಕೊಂಡು ಜೊತೆಗೆ ಬಾಕ್ಸ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಬಾಕ್ಸ್ಗೆ ಚಪಾತಿ, ಪನ್ನೀರು, ಅದ್ರ ಜೊತೆಗೆ ಎಡವಟ್ಟಿಂದ ಮಾಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. mushroom 65 ಅಂತ ಹೇಳೋಕ್ಕೆ ಬರೋಲ್ಲ ಅದನ್ನು, mushroom ಏನೋ mushroom ಚಿತ್ರಾನ್ನ ಅಂತ ಹೇಳ್ಬೇಕಷ್ಟೇ, mushroom ಎಲ್ಲ ಚಿತ್ರಾನ್ನ ಆಗಿದೆ ಅಂತ. ಸೊ ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿತ್ತಲ್ವ, ಸೊ ತಿನ್ನೋಣ ಅಂತ ಹೇಳಿ ಅದನ್ನು ಹಾಕ್ತಾಯಿದ್ದೀನಿ. ಮೀನ್ವೈಲ್ ಒಳಗೆ ಇದು ಮಾಡೋಕ್ಕೂ ತಿನ್ನೋಕ್ಕೂ ಕೂಡ ಹಾಕಿ ಪ್ಲೇಟಲ್ಲಿ ಇಟ್ಟಾಯಿತು. ಸೊ ಇವಾಗ ಪಾಪುನ ಸ್ಕೂಲಿಗೆ ಕಳಿಸಿ ನಾನು ನಮ್ಮ ಮನೆ ಕೆಲಸನೆಲ್ಲ ಮುಗಿಸಿ ಅದಾದಮೇಲೆ ನೇಲ್ ಆರ್ಟ್ನ ಡಿಸ್ಪ್ಯಾಚ್ ಮಾಡಬೇಕಿತ್ತು, ಅದನ್ನು ರೆಡಿ ಮಾಡಿ ನೇಲ್ ಆರ್ಟ್ ಡಿಸ್ಪ್ಯಾಚ್ ಮಾಡಿ ಮನೆಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಪೂಜೆನ ಮಾಡಿದ್ದೀನಿ. ಸೊ ಮೈಂಡ್ ಹೆಂಗೆ ಅನಿಸುತ್ತೆ, ರಿಲ್ಯಾಕ್ಸ್ಡ್ ಅನಿಸುತ್ತೆ ಅಂದರೆ ಎಲ್ಲ ಕೆಲಸ ಮಾಡಿ ದೇವ್ರ ಪೂಜೆ ಮಾಡಿದ್ರೆ ತುಂಬ ಚೆನ್ನಾಗಂತ ಅನಿಸುತ್ತೆ. ಮನೆಯೆಲ್ಲ ಗಂಧದ ಕಡ್ಡಿ ಸ್ಮೆಲ್ ಬಂದಾಗ ಒಂಥರ ಗಮ್ ಅಂತ ಇರುತ್ತಲ್ವ, ಸೊ ಮೈಂಡ್ ಒಂಥರ ರಿಫ್ರೆಶ್ ಆದಂಗೆ ಅಥವಾ ರಿಲ್ಯಾಕ್ಸ್ಡ್ ಮೈಂಡ್ ಸಿಗುತ್ತೆ. ಆ್ಯಂಡ್ ಇವತ್ತು ಸಲೂನ್ ಕ್ಲೋಸ್ ಮಾಡಿದ್ದೀನಿ because ಮಳೆ ಬರ್ತಾ ಇದೆ, ಒಂಥರ ಸೈಕ್ಲೋನ್ ಥರ. ಸೊ ಯಾರೂ ನಿಂತ್ಕೊಂಡು ಸಲೂನ್ಗಂತೂ ಬರಲ್ಲ, ಆ್ಯಂಡ್ ನಾನು ಹೋಗೋಕ್ಕೂ ಆಗಲ್ಲ ಮತ್ತೆ ಅಂತ ಹೇಳ್ಬಿಟ್ಟು ಊರಿಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಇವತ್ತು ಸಲೂನ್ ಕ್ಲೋಸ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಇವಾಗ ಬೆಡ್ರೂಮಲ್ಲಿ ಬೆಡ್ಶೀಟ್ನ ಹಾಕಬೇಕಿತ್ತು, ಅದಕ್ಕೋಸ್ಕರ ಅದನ್ನು ಒಂದು ಸ್ವಲ್ಪ ನೀಟಾಗಿ ಹಾಕ್ಬಿಡೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ಪಾಪು ನಾನು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಪಾಪು ಸ್ಕೂಲಿಂದ ಬರೋ ಟೈಮೇ ಆಗಿಬಿಡ್ತು, ಆಲ್ರೆಡಿ 1:30 ಆಗಿಬಿಟ್ಟಿದೆ. ಆವಾಗಲೂ ಅಷ್ಟೇ, ಮುಂಚೆ ಸಲೂನ್ ಓಪನ್ ಮಾಡೋಕ್ಕಿಂತ ಮುಂಚೆ ನಮ್ಮ ಮನೇಲಿ I mean ಅವಳು ಕಳಿಸಿ ಮನೇಲೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ ಅವಳು ಮನೇಲಿ ಇರ್ತಾಳೆ. ಸೊ ಪಾಪು ಸ್ಕೂಲ್ಗೆ ಹೋದ್ಲಪ್ಪ, ನಾನು ಆರಾಮಾಗಿ ಮನೇಲಿ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ರೆ ಅದು ಪಕ್ಕಾ ಸುಳ್ಳಾಗ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಗು ಆದಮೇಲೆ ಇದು ಕಾಮನ್ನೇ, ಎಲ್ಲ ಅಮ್ಮಂದಿರು ಫೇಸ್ ಮಾಡಲೇಬೇಕು. ಸೊ ನನಗೂ ಹಂಗಾಗಿದೆ. ಇವತ್ತು ಸಲೂನ್ ಕ್ಲೋಸ್ ಮಾಡಿದ್ದೆ, ಒಂದೆರಡು ಅವರ್ ಆರಾಮಾಗಿ ಇರೋಣ ಅಂತ ಅಂದ್ಕೊಂಡೆ, ಬಟ್ ಇರೋಕ್ಕಾಗಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಸ್ಟಿಕ್ ಆನ್ ಆಗಬೇಕು, ಅಡ್ಜಸ್ಟ್ ಆಗಲೇಬೇಕಲ್ವ. ಸೊ ಇವಾಗ ಬೆಡ್ಶೀಟ್ನೆಲ್ಲನೂ ಹಾಕಿ ಆಯಿತು. ನಾನಿವಾಗ ಹೋಗಿ ರೆಡಿ ಆಗಬೇಕು ಡ್ರೆಸ್ನೆಲ್ಲ ಹಾಕ್ಕೊಂಡು.
ಇವಾಗ ಬಿಡ್ಸ್ಕೊಂಡು ತಿನ್ಕೋ ಕೂತಿ, ನಾನು ಊರಿಗೆ ಹೋಗಿರ್ತೀನಿ.
ಎಲ್ಲಿ ಇದು ಹೊಂಗೆ ಮರದ ಕಾಯಿಗಳನ್ನೆಲ್ಲ ಮನೇಲಿ ಬೆಂಕಿ ಹಚ್ಬಿಟ್ಟು ಸಾಂಬಾರು ಮಾಡ್ತೀನಿ ಅಂದ್ಬಿಟ್ಟು ತುಂಬ್ಕೊ.
ಎಲ್ಲಿತ್ತದು ಹಂಗೆ ಮರದ ಕಾಯಿ?
ಅಲ್ಲಿ ಸ್ಕೂಲಲ್ಲಿ.
ಸ್ಕೂಲಲ್ಲಿ ಉಳಿತಲ್ಲ ಅಂತ ಬಂದೆ.
ಥೇಟ್ ಬಾ, ಊರಿಗೆ ಬತ್ತಿ, ಎಲ್ಲೇ ಇರ್ತೀಯಾ? ನಾನು ಊರಿಗೆ ಹೋಗ್ತಾ ಇದ್ದೀನಿ, ಬಾ ಮತ್ತೆ ಬೇಗ.
ಅವಳು ಬಂದಿದ್ದು ಆಯಿತು, ಅವಳನ್ನ ಫ್ರೆಶ್ ಅಪ್ ಮಾಡಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ ಊರಿಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, make sure to subscribe, like, share and comment. And miss ಮಾಡದೆ ನನ್ನ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then take care, bye.